ಸೈಬರ್ ವಂಚನೆ ಮಾಡುವವರು ಏನಾದರೂ ನಾನು ಇಂಥವನು ಇದ್ದೀನಿ ಅಂತ ನಂಬಿಸ್ತಾರೆ. ಆ ನಂಬಿಕೆ ಬಂದ ನಂತರ ನಿಮಗೆ ಮೋಸ ಮಾಡ್ತಾರೆ.
ಬೈಕ್ ಕಳ್ಳತನ ಮಾಡುತ್ತಿದ್ದ ಮೂವರು ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಎಸ್ಪಿ ಋಷಿಕೇಸ್ ಸೋನವಾಣೆ ಹೇಳಿದರು. ವಿಜಯಪುರ ನಗರದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಜಯಪುರ ಹಾಗೂ ಬಾಗಲಕೋಟೆ ಜಿಲ್ಲೆಯ ಬೈಕ್ ಕಳ್ಳತನ ಮಾಡುತ್ತಿದ್ದ ಸುನೀಲ್ ಗಡ್ಡಿ, ಮೋಶಿನ್ ಕಲಾದಗಿ, ಸದ್ದಾಂ ಮುತುವಲ್ಲಿ ಬಂಧಿತ ಆರೋಪಿಗಳು. ಇನ್ನು ಬಂಧಿತ ಆರೋಪಿಗಳಿಂದ ಹದಿನೈದು ಲಕ್ಷ ಅರವತ್ತು ಸಾವಿರ ಮೌಲ್ಯದ ಇಪ್ಪತ್ತಾರು ಬೈಕ್‌ಗಳನ್ನು ಪೊಲೀಸರು ಜಪ್ತಿಗೈದಿದ್ದಾರೆ. ಅಲ್ಲದೆ ಆರೋಪಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗಿದೆ ಎಂದರು.
ಸೈಬರ್ ವಂಚನೆ ಮಾಡುವವರು ಏನಾದರೂ ನಾನು ಎಂಥವನು ಇದ್ದೀನಿ ಅಂತ ನಂಬಿಸ್ತಾರೆ. ಆ ನಂಬಿಕೆ ಬಂದ ನಂತರ ನಿಮಗೆ ಮೋಸ ಮಾಡ್ತಾರೆ. ನಿಮಗೆ ಯಾವ ಕ್ಷಣದಲ್ಲಿ ಅನಿಸ್ತೆ ನನಗೆ ಮೋಸ ಆಗಿದೆ, ನೀವು immediate one nine three zero phone ಮಾಡಿ.
Send police.
Send police station ಬರ್ಬೋದು. ಫಸ್ಟ್ ನೀವು ಕೆಲಸ ಮಾಡಿದರೆ ಒನ್ ನೈನ್ ತ್ರೀ ಜೀರೋ ಆ ನಂಬರ್ಗೆ ಕರೆ ಮಾಡೋದು, ಮತ್ತು ಅವರಿಗೆ ಹೇಳೋದು ಇಂಥ ಇಂಥ ಫ್ರಾಡ್ ಆಗಿದೆ, ಅವ್ರು ಏನು ಡೀಟೇಲ್ಸ್ ಕೇಳ್ತಾರೆ ಅದನ್ನು ಕೊಡೋದು.
ಫ್ರೀಸ್ ಆಗುತ್ತೆ.
That's ಅದು ಅಂಥ ಸಂದರ್ಭದಲ್ಲಿ ಅವರಿಂದ ಆ್ಯಕ್ಷನ್ ಆಗಿ ನಿಮಗೆ ಅಮೌಂಟ್ ರಿಕವರ್ ಆಗೋದ್ರಲ್ಲಿ ಸ್ವಲ್ಪ ಅನುಕೂಲ ಆಗುತ್ತೆ.
Thank you.
ನಾವು ಮೂರು ಕಳ್ಳರನ್ನು ಹಿಡಿದ ನಂತರ ಅವರು ಒಂಬತ್ತು ಕೇಸಸ್ಸಲ್ಲಿ ಮಾಡಿದ್ದನ್ನು ಒಪ್ಕೊಂಡಿರ್ತಾರೆ. ಮತ್ತು ಅವರಿಂದ ಒಟ್ಟು ಇಪ್ಪತ್ತಾರು ಬೈಕ್ಗಳನ್ನು ನಾವು ಅವರಿಂದ ಸೀಸ್ ಮಾಡಿರ್ತೀವಿ.
ಸರ್, ಅದು ಇಪ್ಪತ್ತಾರು ಬೈಕ್ ಏನು ಸೀಸ್ ಮಾಡಿರಲ್ಲ, ಇದು ಲೋಕಲ್ ಬಿಜಾಪುರ ಇದಾವ ಬೇರೆ ಇದಾವ?
ಅದು ಬೇರೆ ಬೇರೆ ಬೈಕ್ಸ್ ಇದ್ದಾವೆ. ಅದು ನೋಡಬೇಕಾಗುತ್ತೆ ಯಾವ ರೀತಿ ಎಕ್ಸಾಕ್ಟ್ಲಿ ಯಾವ ಕೇಸಲ್ಲಿದೆ ನೋಡ್ತೀವಿ.
ಸರ್, ಈಗ ಆರೋಪಿಗಳು ಫಸ್ಟ್ ಟೈಮ್ ಕಳ್ಳತನ ಮಾಡಿ ಸಿಕ್ಕಿದವರು, ಮೊದಲೇ ಕಳ್ಳತನ ಸರ್?
ಇದು ಫಸ್ಟ್ ಟೈಮ್ ಅಫೆಂಡರ್ಸ್. ಇದಕ್ಕಿಂತ ಮುಂಚೆ ಇವರ ಮೇಲೆ ಬೇರೆ ಯಾವುದು ಕ್ರಿಮಿನಲ್ ಮೊಕದ್ದಮೆ ನಮ್ಮಲ್ಲಿ ದಾಖಲಾಗಿಲ್ಲ. ಈಗ ಹೊಸದಾಗಿ ಇವರು ಈ ವೃತ್ತಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ನಾವು ಅದರ ಮೇಲೆ ನಮ್ಮ ಕಾನೂನು ಪ್ರಕಾರ ಏನು ಕ್ರಮ ಇದೆ ಅದನ್ನು ಮಾಡ್ತೀವಿ.
ಸರ್, ಅದು ಮೊಬೈಲ್ ಏನು ಸೀಸ್ ಮಾಡಿರಲ್ಲ ಸರ್, ಅದು ಅದೂ ಇಲ್ಲಿ ಬಿಜಾಪುರ ಲೋಕಲ್ ಏನು ಸರ್?
ಮೊಬೈಲ್ ಬೇರೆ ಬೇರೆ ಕಡೆ ಎಲ್ಲ ಲೋಕಲ್ ಮೊಬೈಲು
ಲೋಕಲ್
ನಮ್ಮ ಲಿಮಿಟಲ್ಲೇ
ಮಹಾಂತೇಶ್
ಲೋಕಲ್ ಸರ್.
ಕಳ್ಕೊಂಡಿರ್ತಾರೆ ಸರ್.
ನಮ್ಮ ನಮ್ಮ ಲಿಮಿಟಲ್ಲಿ ಬಂದದ್ದು, ನಮ್ಮ ನಮ್ಮ ಸ್ಟೇಷನಲ್ಲಿ ಗಾಂಧಿ ಚೌಕ್ ಠಾಣೆಯಲ್ಲಿ ದಾಖಲಾದದ್ದು.
ಸರ್, ಇನ್ನೊಂದು ಏನಿದೆ ಅಂದರೆ ಎಚ್ ಡಿ ಕುಮಾರ್ ಆನಂದ್ ಸಾಹೇಬರು.
ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಈ ದಿನ ಇಪ್ಪತ್ತೈದು ಏನಪ್ಪ ಇಪ್ಪತ್ತಾರು ಇವತ್ತು
ತಾರೀಕು ಇಪ್ಪತ್ತೈದು.
ತಾರೀಕು ಇಪ್ಪತ್ತೈದು ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಈ ದಿನ ಇಪ್ಪತ್ತಾರು ಮೂರು ಇಪ್ಪತ್ತ್ನಾಲ್ಕರಂದು ನಾವು ಒಟ್ಟು ಇಪ್ಪತ್ತಾರು ಬೈಕ್ಗಳನ್ನು ರಿಕವರ್ ಮಾಡಿದ್ದರಲ್ಲಿ ಯಶಸ್ವಿಯಾಗಿದ್ದೀವಿ. ಈ ಬೈಕ್ಗಳನ್ನು ಮೂರು ಕಳ್ಳರಿಂದ ಸೀಸ್ ಮಾಡಲಾಗಿದೆ. ಅದರಲ್ಲಿ ಒಬ್ಬ ಸುನೀಲ್ ಗಡ್ಡಿ, ಮೊಶೀನ್ ಕಲಾದಗಿ, ಸದ್ದಾಂ ಇವರೆಲ್ಲ ಇಪ್ಪತ್ತು ವಯಸ್ಸು ಆಸ್ಪಾಸ್ ಇರೋರು ಎಲ್ಲರೂ ವಿಜಯಪುರ ಶಹರದಲ್ಲಿ ವಾಸ ಮಾಡುವವರು. ಇವರ ಮೇಲೆ ಯಾವುದೇ ರೀತಿಯ ಕ್ರಿಮಿನಲ್ ಮೊಕದ್ದಮೆ ಇದಕ್ಕಿಂತ ಮುಂಚೆ ದಾಖಲಾಗಿಲ್ಲ. ಒಟ್ಟು ಈ ಕಾರ್ಯಾಚರಣೆಯಲ್ಲಿ ಇಪ್ಪತ್ತಾರು ಬೈಕ್ ವಶಕ್ಕೆ ಪಡೆದೀವಿ ಮತ್ತು ಒಂಬತ್ತು ಕೇಸನ್ನು ನಾವು ಭೇದಿಸಿದ್ದೀವಿ. ಇದೇ ರೀತಿ C E I R portal ಮೂಲಕ ಇಪ್ಪತ್ತೊಂಬತ್ತು ಮೊಬೈಲ್ಗಳನ್ನು ಸಹ ನಾವು ರಿಕವರ್ ಮಾಡಿದ್ದೀವಿ. ಯಾವುದು ಮೊಬೈಲ್ ಕಳ್ಕೊಂಡಿದ್ದಲ್ಲಿ ಅಂತ ಸ್ಟೇಷನ್ಗೆ ಹೋದಾಗ ನಾವು ಸ್ಟೇಷನಲ್ಲಿ ಆ ಮೊಬೈಲ್ನ ಡೀಟೇಲ್ಸನ್ನು C E I R portal, ಅದು ಆನ್ಲೈನ್ ಪೋರ್ಟಲಲ್ಲಿ ದಾಖಲು ಮಾಡ್ತೀವಿ. ಯಾವಾಗ ಮೊಬೈಲ್ ಸೆಕ್ಯೂರ್ ಆಗುತ್ತೆ, ಬೇರೆ ಕಡೆಯಲ್ಲಿ ಸಿಗತ್ತೆ, ಆ ಮೊಬೈಲ್ ಮ್ಯಾಚ್ ಆದ ನಂತರ ಆ ಮೊಬೈಲನ್ನು ನಾವು ಸಂಬಂಧಪಟ್ಟವರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಸೊ ಯಾವುದೇ ರೀತಿಯಲ್ಲಿ ನೀವು ಮೊಬೈಲ್ ಕಳ್ಕೊಂಡಲ್ಲಿ ನೀವು ಪೊಲೀಸ್ ಸ್ಟೇಷನ್ ಹೋದಾಗ ನಿಮಗೆ ಈ ಪೋರ್ಟಲ್ ಮೂಲಕ ರಿಜಿಸ್ಟ್ರೇಷನ್ ಆದ ನಂತರ ನಿಮಗೆ ಆ ಮೊಬೈಲ್ ಸಿಗೋದಲ್ಲಿ ಬಹಳ ಅನುಕೂಲ ಆಗುತ್ತೆ. ಈ ಎಲ್ಲ ಕಾರ್ಯಾಚರಣೆಯಲ್ಲಿ P I Gandhi Chowk Mahantesh Ramannavar, P S I Mannigeri ಮತ್ತು ಇತರೆ ಸಿಬ್ಬಂದಿಗಳು ಬಹಳ ಒಳ್ಳೆಯ ಕಾರ್ಯಾಚರಣೆಯನ್ನು ಮಾಡಿರ್ತಾರೆ. ಮತ್ತು ಅವರು ಎಲ್ಲರಿಗೂ ಶ್ಲಾಘಿಸಲಾಗಿದೆ ಮತ್ತು ಬಹುಮಾನವನ್ನು ಸಹ ಘೋಷಣೆ ಮಾಡಲಾಗಿದೆ. ಇದರ ಜೊತೆಗೇ ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ಳೋದು ಏನಂದರೆ, ತಮ್ಮ ಪ್ರ ಸ್ವತ್ತಿನಗಳು ಸ್ವತ್ತಿನ ರಕ್ಷಣೆ ಮಾಡುವುದು ಅಥವಾ ಯಾವ ರೀತಿ ಕಾಪಾಡ್ಕೊಳ್ಳೋದು ಸ್ವಲ್ಪ ಸರಿಯಾಗಿ ನೋಡ್ಕೋಬೇಕು. ಸ್ಪೆಷಲಿ ಮೊಬೈಲ್ ಮೊಬೈಲ್ ಫೋನ್ಸ್, ಈಗ ಪ್ರತಿಯೊಬ್ಬ ಮೊಬೈಲ್ ಫೋನ್ ಬಳಸ್ತಾನೆ. ಸೊ ಮೊಬೈಲ್ ಫೋನ್ ಕಳೆದು ಹೋದಲ್ಲಿ ಅದನ್ನು ನೀವು ಕರೆಕ್ಟಾಗಿ ಸ್ಟೇಷನ್ ಬಂದು ಮಾಹಿತಿ ಕೊಟ್ಟಲ್ಲಿ ನಾವು ಅದನ್ನು ಪೋರ್ಟಲಲ್ಲಿ ಹಾಕ್ತೀವಿ ಮತ್ತು ನಿಮಗೆ ಅದು ಸಿಗೋದ್ರಲ್ಲಿ ಅನುಕೂಲ ಆಗುತ್ತೆ. ಇದೇ ರೀತಿ ಯಾವುದೇ ರೀತಿಯ ಸೈಬರ್ ಕ್ರೈಮ್ ಸೈಬರ್ ಕ್ರೈಮ್ ಬಗ್ಗೆ ನೀವು one nine three zero one nine three zero ನಂಬರ್ಗೆ ಡಯಲ್ ಮಾಡಿದಲ್ಲಿ, ಸೈಬರ್ ವಂಚನೆ ಉದಾಹರಣೆಗೆ ನಿಮಗೆ ಯಾರೂ ಒ ಟಿ ಪಿ ಬರ್ತದೆ. ಒ ಟಿ ಪಿ ಬಂದಾಗ ನೀವು ಒ ಟಿ ಪಿ ಶೇರ್ ಮಾಡ್ತೀರಿ. ಶೇರ್ ಮಾಡಿದ ತಕ್ಷಣ ನಿಮ್ಮ ಅಕೌಂಟಿಂದ ಕೆಲವು ಹಣ ಕಟ್ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಇಮಿಡಿಯೇಟ್ ಕೂಡಲೇ ನೀವು ಒನ್ ನೈನ್ ತ್ರೀ ಜೀರೋ ಕರೆ ಮಾಡಿದಲ್ಲಿ ನಿಮಗೆ ಅನುಕೂಲ ಆಗ್ಬೋದು. ನಮ್ಮಲ್ಲಿ ಸಾಕಷ್ಟು ಕೇಸಸ್ ಬರ್ತಾ ಇದ್ದಾವೆ, ವಿಶೇಷವಾಗಿ ಇನ್ವೆಸ್ಟ್ಮೆಂಟ್ ಫ್ರಾಡ್. ನೀವು ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಹೆಚ್ಚಿನ ಹಣ ಹಣ ಕೊಡ್ತೀವಿ ಅಂತ ಹೇಳಿ ಮೂವತ್ತು ಲಕ್ಷ, ಐವತ್ತು ಲಕ್ಷ, ಅರವತ್ತು ಲಕ್ಷ ಕಳ್ಕೊಂಡವರು ಇದ್ದಾರೆ. ನಿಮ್ಗೆ ಗಮನಕ್ಕೆ ಬಂದ ತಕ್ಷಣ ದಯವಿಟ್ಟು ಇದನ್ನು ನೀವು ಪೊಲೀಸರ ಗಮನಕ್ಕೆ ತನ್ನಿ. ಮತ್ತು golden hour O T P fraud ಆಗಲಿ, ಯಾವುದೇ ರೀತಿ ಆಗಲಿ, ನಿಮ್ಮ ಅಕೌಂಟಿಂದ ಹಣ ಕಟ್ ಆಗಿದೆ, ನಿಮಗೆ ಗೊತ್ತಾಗಿದೆ ಏನಾದರೂ ತಪ್ಪಾಗಿದೆ ಅಂದ ತಕ್ಷಣ ಒನ್ ನೈನ್ ತ್ರೀ ಜೀರೋ ಕರೆ ಮಾಡಿ ಅವ್ರು ಏನು ಮಾಹಿತಿ ಕೇಳ್ತಾರೆ ಆ ಮಾಹಿತಿಯನ್ನು ಕೊಡಿ. ನಿಮ್ಮ ಆ ಟ್ರಾನ್ಸಾಕ್ಷನ್ ನಿಲ್ಲಿಸುವುದು ಮತ್ತು ನಿಮ್ಮ ಹಣವನ್ನು ರಿಕವರ್ ಮಾಡೋದ್ರಲ್ಲಿ ಬಹಳ ಅನುಕೂಲ ಆಗುತ್ತದೆ. ಬೇರೆ ಏನು ವಿಚಾರಪ್ಪ?
ಸರ್, ಇದು ಬೈಕ್ ಇದು ಕಳ್ತನ ಆಗಿಲ್ಲ.